ಮೇಕೆ ಮರಿಗಳೆಲ್ಲ ಒಂದು ಸೈಡ್ ಶಿಫ್ಟ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ದೊಡ್ಡ ಹೋತ್ ಮರಿ ಇದೆ, ಒಂದು ಆ ಕಡೆ ಒಂದು ಹೆಣ್ಣು ಮೊಳಕ ಇದೆ. ಇನ್ನು ಮಿಕ್ಕಿದ್ದು ನಾಲ್ಕು ಹೋತ್ ಮರಿ, ಸಣ್ಣದು ಒಂದು ಹೆಣ್ಣು ಮರಿ ಇದೆ. ಟೋಟಲ್ ಏಳು ಮೇಕೆಗಳಿದ್ದಾವೆ. ಇದು ಸಪ್ರೇಟ್ ಕಂಪಾರ್ಟ್ಮೆಂಟಲ್ಲಿ ಹಾಕೊಂಡಿದ್ದೀನಿ. ಜಾಸ್ತಿ ಏನು ಹೆಚ್ಚಾಗಿ ಖರ್ಚು ಮಾಡಿಕೊಂಡು ಮಾಡಿಲ್ಲ, ಸಾಕು ಬಡವ ನೀನು ಮಡ್ದಂಗಿರು ಅಂತ ಮಾಡಿದ್ದೀನಿ ಇಷ್ಟು. ಶೆಡ್ಡೇ ಇಂಪಾರ್ಟೆಂಟ್ ಏನಲ್ಲ, ಸೇಫ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಕು. ಸೇಫ್ಟಿ ಇರಬೇಕು ಶೆಡ್ ಅಂದರೆ, ಸೇಫ್ಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇರಬೇಕು. ಸುಮ್ಕೆ ಹೆವಿ ಹೆಚ್ಚು ಬಂಡವಾಳ ಹಾಕಿ ಶೆಡ್ಡಿಗೆ ಅತಿಯಾಗಿ ಇದು ಮಾಡೋಕ್ಕೆ ಹೋಗ್ಬಾರ್ದು. ಶೆಡ್ಡೇ ಇಂಪಾರ್ಟೆಂಟ್ ಏನಲ್ಲ. ಮರಿಗುಳಿ ನಾವು ಏನು ಟೈಮಿಗೆ ಕರೆಕ್ಟಾಗಿ ಮೇವು ಕೊಡ್ತೀವಿ, ಟೈಮಿಗೆ ಕರೆಕ್ಟಾಗಿ ವ್ಯಾಕ್ಸಿನ್ಸ್ ಮಾಡ್ಕೊತೀವಿ, ಟೈಮಿಗೆ ಕರೆಕ್ಟಾಗಿ ಜ ಡಿವಾರ್ಮಿಂಗ್ ಮಾಡ್ಕೊತಿರ್ತೀವಿ, ಟೈಮಿಗೆ ಕರೆಕ್ಟಾಗಿ ಕಾಳು ಕೊಡ್ತೀವಿ, ಹುಲ್ಲು, ಮೇವು, ನೀರು ಪ್ರತಿಯೊಂದು ನಾವು ಟೈಮ್ ಟು ಟೈಮ್ ಮೇಂಟೈನ್ ಮಾಡಬೇಕು. ಟೈಮ್ ಟು ಟೈಮ್ ಮೇಂಟೈನ್ ಮಾಡಬೇಕು. ಏ ನಾನು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಹುಲ್ಲು ಹಾಕಿದೆ, ನಾನು ಮಧ್ಯಾಹ್ನ ಹುಲ್ಲು ಹಾಕ್ತೀನಿ ಈಗ ಎಲ್ಲ ಮಾಡಬಾರ್ದು. ಇವತ್ತೇನು ಬೆಳಿಗ್ಗೆ ಇವತ್ತು ಮಾಮೂಲಿ ಏಳರಿಂದ ಎಂಟು ಗಂಟೆ ಒಳಗೆ ನಾವು ಮೇವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಮತ್ತು ಮಧ್ಯಾಹ್ನ ಒಂದರಿಂದ ಎರಡು, ಸಂಜೆ ಸೆಟ್ ಮಾಡ್ಕೊಂಬಿಡ್ಬೇಕು. ಈ ಕೆಲಸ ಅರ್ಧ ಗಂಟೆನೇ ಇಳಿಸ್ಬೋದು ಟೈಮಿಂಗ್ಸು, ಆದರೆ ಅಷ್ಟು ಟೈಮಿಂಗ್ಸ್ ಒಳಗೆ ಮುಗಿಸ್ಕೊಂಡ್ಬಿಡ್ಬೇಕು. ಹ್ಞೂ ನೋಡಿ ಕುರಿಗಳು ಅವತ್ತಿಗೂ ಇವತ್ತಿಗೂ ಏನು ವ್ಯತ್ಯಾಸ ಇದೆಯಾ? ವ್ಯತ್ಯಾಸ ಕಾಣುತ್ತೆ. ಲಾಸ್ ಆಗಿರೋ ಮರಿಗಳೆಲ್ಲ ಇವೆಲ್ಲ ಇವತ್ತಿಗೆ ಫೋರ್ ಡೇಸ್ ಆಗಿದೆ ತಂದು, ಚೂರು ಇಂಪ್ರೂವ್ಮೆಂಟ್ ಇದೆ, ಆಗುತ್ತೆ ಎಲ್ಲ. ನೋಡಿ ಕಾಲು ಕೊಟ್ಟಿದ್ದೀನಿ, ನಾನು ಟೈಮಿಂಗ್ ಸೆಟ್ ಮಾಡಿದ್ದೀನಿ. ಆರರಿಂದ ಎಂಟು ಗಂಟೆ ಒಳಗಡೆ ನಾವೇನಿದ್ರು ಕಾಲು ಕೊಡೋ ಟೈಮಿಂಗ್ಸು. ಮೊನ್ನೆ ಒಂದು ಕುರಿ ಈ ಮರಿ ಈ ಮರಿ ಜಂತುಳ ಹೊರಗಡೆ ಹಾಕಿದೆ, ಜಂತುಳುಗಳು ಎಲ್ಲ ಪೂರ್ತಿ ಹೊರಗಡೆ ಹಾಕಿದೆ. ಎಲ್ಲ ನಾನು ವಿಡಿಯೋ ಕ್ಲಿಪ್ ಹಾಕ್ತೀನಿ ನಿಮಗೆ. ಮರಿ ಡೆವಲಪ್ ಆಗಬೇಕು, ನಮ್ಗೆ ಚೆನ್ನಾಗಿ ನೋಡ್ಕೊಬೇಕು ಅಂದರೆ ನಾವು ಇಷ್ಟೆಲ್ಲ ಮಾಡಬೇಕು. ನಿನ್ನೆ ಭದ್ರಾವತಿಗೆ ಹೋಗಿ ಶೇಂಗಾ ಹೊಟ್ಟು ಐದು ಚೀಲ ಶೇಂಗಾ ಹೊಟ್ಟು ತೊಗೊಂಬಂದೆ ನಾನು. ಮೇವು ನನ್ನ ಹತ್ರ ಇರಲಿಲ್ಲ, ಸ್ಟಾಕ್ ಮಾಡ್ಕೊಂಡಿರಲಿಲ್ಲ. ಹೇಗಿದೆ ಶೇಂಗಾ ಹೊಟ್ಟು? ಈ ಶೇಂಗಾ ಹೊಟ್ಟು ಸಿಕ್ಕಿದ್ರೆ ಆದಷ್ಟು ಸ್ಟಾಕ್ ಮಾಡ್ಕೊಳ್ಳಿ. ಈ ಶೇಂಗಾ ಹೊಟ್ಟಿಂದ ಮರಿಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ. ಶೇಂಗಾ ಹಿಂಡಿ ನಾವು ಏನು ಹಾಕ್ತೀವೋ ಅದರಷ್ಟೇ ಪ್ರೋಟೀನ್ ಇದರಲ್ಲೂ ಇರುತ್ತೆ ಹೆಚ್ಚು ಕಮ್ಮಿ ಹತ್ತತ್ರ. ಹ್ಞೂ ನೋಡಿ ಶೇಂಗಾ ಹೊಟ್ಟು ಇದು ಭದ್ರಾವತಿಯಲ್ಲಿ ಸಿಗುತ್ತೆ. ಈ ವಾರ ಪ್ರೈಸ್ ಸ್ವಲ್ಪ ಕಮ್ಮಿ ಇತ್ತು, ಆರುನೂರು ರೂಪಾಯಿ ಇತ್ತು. ಅದರಿಂದ ಐದು ಚೀಲ ಹಾಕೊಂಬಂದಿದ್ದೀನಿ. ವಾರ ವಾರ ವೀಕ್ಲಿ ವೀಕ್ಲಿ ಚೇಂಜ್ ಆಗುತ್ತೆ. ಒಂದು ವಾರ ಆರುನೂರೈವತ್ತು, ಒಂದು ವಾರ ಏಳ್ನೂರು, ಏಳ್ನೂರೈವತ್ತು ರೂಪಾಯಿ ಈ ಥರ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದಾದಷ್ಟು ಇದನ್ನು ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಡಿವಾರ್ಮಿಂಗ್ ಆದಮೇಲೆ ಏಳು ದಿವಸ ಲಿವರ್ ಟಾನಿಕ್, ಇನ್ನು ಏಳು ದಿವಸ ಈ ಓಸ್ಟೋವೆಟ್. ಓಸ್ಟೋವೆಟ್ ಜೊತೆ ಈ ಒಂದು ವಿಮ್ರಲ್ ಅಂತ ಬರುತ್ತೆ ನೋಡ್ರಿ, ಇದು ಇದೆಲ್ಲ ಇದರಲ್ಲೇ ಕೊಟ್ಟಿರ್ತಾರೆ. ಅವರೇ ಮೆಡಿಕಲಲ್ಲೇ ಕೇಳಿದ್ರೆ ಕೊಡ್ತಾರೆ. ಇದಕ್ಕೆ ಮಿಕ್ಸ್ ಮಾಡೋದು ಒಂದು ವಿಮ್ರಲ್ ಕೊಡ್ರಿ ಅಂತಂದರೆ ಕೊಡ್ತಾರೆ ಅವರೇ. ಓಸ್ಟೋವೆಟ್ ಜೊತೆ ಇದು ಮಿಕ್ಸ್ ಮಾಡಿ ಹಾಕ್ಬಿಡ್ರಿ. ನೋಡ್ಕೊಳ್ಳಿ, ಫಸ್ಟು ಡಿವಾರ್ಮಿಂಗ್ ಆದಮೇಲೆ ನಾವೇನು ಇದು ಮಾಡ್ಕೊತೀವಿ, ಹಾಂ ಬ್ರೋಟಾನ್ ಸಿರಪ್. ಇದು ಡಿವಾರ್ಮಿಂಗ್ ಆದಮೇಲೆ ಮರಿದು ಲಿವರ್ ಸ್ವಲ್ಪ ವೀಕ್ ಆಗಿರುತ್ತೆ, ಆಲ್ಮೋಸ್ಟ್ ವೀಕ್ ಆಗಿರುತ್ತೆ. ನಾವು ಅವಾಗ ಅದಕ್ಕೆ ಚೂರು ಜಾಸ್ತಿ ಸಪೋರ್ಟ್ ಕೊಡಬೇಕು ಅಂದರೆ ಈ ಲಿವರ್ ಟಾನಿಕ್ ಹಾಕ್ಬೇಕು. ಆ ಹುಳಗಳೆಲ್ಲ ಒಂದಿಷ್ಟು ಬಂದಿರುತ್ತಲ್ಲ, ಮರಿಗೆ ಒಂದು ಸ್ವಲ್ಪ ಸುಸ್ತಾಗಿ ಒಂಚೂರು ಸುಸ್ತಾಗ ಇದಿರುತ್ತೆ. ಲಿವರ್ ಟಾನಿಕ್ ಹಾಕ್ಲೇಬೇಕು ಕಂಪಲ್ಸರಿ. ಅದರಲ್ಲೂ ಈ ಎಕ್ಸ್ಪೆಷಲಿ ಇದೆಯಲ್ಲ ಡಿವಾರ್ಮಿಂಗ್ ಮಾಡಿ ಕಂಪಲ್ಸರಿ ಹತ್ತು ದಿವಸ ಅಂತೂ ಹಾಕ್ಲೇಬೇಕು. ಏಳು ದಿವಸ ಹಾಕೊಂಡ್ರು ನಡೆಯುತ್ತೆ. ಏಳು ದಿವಸ ಲಿವರ್ ಟಾನಿಕ್ಕು, ಏಳು ದಿವಸ ಈ ಓಸ್ಟೋವಿಟ್ಟು, ಇನ್ನು ಹದಿನೈದು ದಿವಸ ತಿಂಗಳಲ್ಲಿ ಗ್ಯಾಪ್ ಕೊಡಿ. ಮತ್ತೆ ಒಂದು ಒಂದೂವರೆ ಒಂದೂವರೆ ತಿಂಗಳ ನಂತರ ಡಿವಾರ್ಮಿಂಗ್ ಮಾಡ್ಕೊಳ್ಳಿ. ಮರಿ ಒಂದೂವರೆ ತಿಂಗಳು ಒಂದೂವರೆ ತಿಂಗಳ ತನಕ ಡಿವಾರ್ಮಿಂಗ್ ಮಾಡಲೇಬೇಕು. ಡಿವಾರ್ಮಿಂಗ್ ಮಾಡೋದ್ರಿಂದ ಮರಿಗಳು ಹೆಚ್ಚು ಹೆಚ್ಚು ಗ್ರೋತ್ ಆಗ್ತೈತೆ. ಮರಿಗಳಿಗೆ ಆರೋಗ್ಯ ಈಗ ninety pers ninety nine percent ಮರಿಗಳಿಗೆ ಹೊಟ್ಟೆಯಿಂದಾನೇ ಕಾಯಿಲೆ ಬರುವಂಥದ್ದು ಮರಿಗಳಿಗೆ. ಈ ಕೂದಲುದ್ರ ಅಂಥದ್ದು, ಈ ಸಿಮ್ಟಮ್ಸ್ ಏನು ಗೊತ್ತಾ, ನಾವು ಡಿವಾರ್ಮಿಂಗ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂದಲುದ್ರ ಅಂಥದ್ದು, ಮರಿಗಳು ಸಪ್ಪಗಿರುತ್ತೆ, ಹೊಟ್ಟೆ ತುಂಬ ಮೇಯಲ್ಲ, ಮಂಕಾಗಿರುತ್ತೆ, ಈ ಥರ ಸಮಸ್ಯೆಗಳು ಆಗ್ತಾ ಇರುತ್ತೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ನಾವು ಡಿವಾರ್ಮಿಂಗ್ ಮಾಡ್ಕೊಳ್ಳೇಬೇಕು. ಈಗ ನಾವು ಮನೆ ಕಟ್ಟಬೇಕಾದ್ರೆ ಏನು ಈಗ ಇದಿರುತ್ತೆ, ಬೇಸ್ಮೆಂಟ್ ಎಷ್ಟು ಚೆನ್ನಾಗಿ ಎಷ್ಟು ಗ್ರಿಪ್ಪಾಗಿ ಚೆನ್ನಾಗಿ ಹಾಕೊಂತೀವೋ ಅಷ್ಟು ಬಿಲ್ಡಿಂಗ್ ಚೆನ್ನಾಗಿ ಬರುತ್ತೆ, ಮೇಲೆ ಮೇಲೆ ಕಟ್ತಾ ಹೋಗ್ಬೋದು. ಹಂಗೆ ನಾವು ಕುರಿ ಸಾಕಾಣಿಕೆಯಲ್ಲಿ ಬೇಸ್ಮೆಂಟ್ ಇದ್ದಂಗೆ ಈ ಡಿವಾರ್ಮಿಂಗ್ ಅನ್ನೋದು, ಬೇಸ್ಮೆಂಟ್ ಇದ್ದಂಗೆ. ಇದು ಮಾಡ್ಕೊಂಡ್ರೆ ನಾವು ಮುಂದುವರಿಬೋದು, ಇಲ್ಲ ಅಂತಂದರೆ ಸಣ್ಣದ್ರಲ್ಲೇ ಮುಗ್ರಿಸ್ಬಿಡ್ತೀವಿ ನಾವು, ಮುಗ್ರಿಸ್ಬಿದ್ಬಿಡ್ತೀವಿ. ಮತ್ತೆ ಎದ್ದಣಕ್ಕೆ ಅಲ್ಲಿ ಮನೆಯವ್ರ ಹತ್ರ, ಮನೆ ತಂದೆ ತಾಯಿಗಳ ಹತ್ರ, ಫ್ರೆಂಡ್ಸ್ ಹತ್ರ ನಾನು ಕುರಿ ಸಾಕಾಣಿಕೆ ಮಾಡ್ಕೊತೀನಿ ಹಂಗೆ ಹಿಂಗೆ ಅಂತ ಹೇಳ್ಕೊಂಡಿರ್ತೀವಿ. ಈ ಡಿವಾರ್ಮಿಂಗು ಇವೆಲ್ಲ ತಿಳ್ಕೊಂಡಲೇ ನಾವು ಕೈ ಹಾಕ್ಬಿಡ್ತೀವಿ. ಮರಿಗಳಿಗೇನು ನಾನು ಬಂದೆ ಪುಟ ಹೋದೆ ಪುಟ, ಹುಲ್ಲು ಹಾಕ್ದೆ, ಏ ಅವಾಗ ಹಾಕ್ತೆ ಇವಾಗ ಹಾಕ್ತೆ, ಇದೇನು ಸ್ವಲ್ಪ ತಿನ್ನುತ್ತೆ ಕುರಿ ಏನು ಅಂತ ಹಿಂಗೆ ಹಾಕೋದು ಹೋಗೋದು. ಟೈಮ್ ಕೊಡಬೇಕು. ಈಗ ಹುಲ್ಲು ಹಾಕೋದು ಒಂದು ಸೆಕೆಂಡ್ ಒಂದು ನಿಮಿಷನೇ ಇರಲಿ, ಹುಲ್ಲು ಹಾಕೋದು ಒಂದು ನಿಮಿಷನೇ ಆದರೂ ಅದಕ್ಕೆ ಅದನ್ನ ನೋಡಬೇಕು, ಮರಿ ಅಬ್ಸರ್ವ್ ಮಾಡಬೇಕು. ಇದು ಯಾಕೋ ಮರಿ ಈ ಥರ ಇದೆಯಲ್ಲ, ಯಾಕೋ ಮಂಕಾಗಿದೆಯಲ್ಲ, ಯಾಕೋ ತಿಂದಿಲ್ಲಲ್ಲ, ಕಾಳು ತಿಂದಿಲ್ವಲ್ಲ, ಯಾಕೋ ಹಿಂಡಿ ತಿಂದಿಲ್ವಲ್ಲ, ಹುಲ್ಲು ಯಾಕೋ ಮೇದಿಲ್ವಲ್ಲ, ಹಿಂಡಿ ಹತ್ರ ನೋಡಬೇಕು. ಪಿಚ್ಕೆ ಕರೆಕ್ಟಾಗಿ ಆಗ್ತಾ ಇದೆಯಲ್ಲೋ, ಮೋಷನ್ ಎಲ್ಲ ಕರೆಕ್ಟಾಗಿ ಆಗ್ತೈತೋ ಇಲ್ಲೋ, ಮರಿ ಯಾಕೆ ಮೇದಿಲ್ಲ, ಇವೆಲ್ಲ ಚೆಕ್ ಮಾಡ್ಕೊಬೇಕು. ಆ್ಯಕ್ಟಿವ್ ಇದೆ ನೋಡ್ರಿ ನಮ್ಮ ಮರಿಗಳು ಎಷ್ಟು ಆ್ಯಕ್ಟಿವ್ ಇದೆ. ಡಿವಾರ್ಮಿಂಗ್ ಆದಾಗಂತೂ ಈ ಮರಿ ಏನಿದೆಯಲ್ಲ ಇದು ಹೊಟ್ಟೆ ಕುಗ್ಗಿಸ್ಕೊಂಡಿತ್ತು ಮರಿ ಇದು, ಜಂತುಳ ಜಾಸ್ತಿ ಆಗಿ. ಈಗ ನೋಡ್ರಿ ಇದು ಮರಿ ಎಷ್ಟು ಆ್ಯಕ್ಟಿವ್ ಆಗಿದೆ, ಮರಿ ಎಲ್ಲ ನಾಲ್ಕು ಕಾಲು ಚಾಚ್ಕೊಂಡು ನಿಂತಿದೆ. ಹೊಟ್ಟೆ ಜಗ್ಬಿಡುತ್ತೆ ಮರಿ, ಗೊತ್ತಾಗುತ್ತೆ ನಿಮಗೆ. ಹೊಟ್ಟೆ ಜಗ್ಗಿರುತ್ತೆ, ತೊಡೆ ಸೈಜ್ ಕಮ್ಮಿ ಆಗಿರುತ್ತೆ, ಮೂಳೆ ಹಿಂದ್ಗಡೆ ಬೆನ್ಮೂಳೆ ಕಾಣ್ತಾ ಇರುತ್ತೆ. ಈ ಸೈಡು ಈ ಮೂಳೆ ಕಾಣ್ರೆ ಮರಿ ನಾನು ಸಾಕ್ತಾ ಇದ್ರು ಮರಿ ಏರ್ತಾ ಇಲ್ಲ ಅಂತ ಅರ್ಥ. ಈ ಮರಿ ಪೂರ್ತಿ ಕವರ್ ಆಗಬೇಕು, ಪೂರ್ತಿ ಮುಚ್ಕೊಬೇಕು, ಈ ಸೈ ಈ ಥರ ಆಗಬೇಕು ಮರಿ, ಈ ಥರ ದುಂಡು ಕಾಣಬೇಕು, ತೊಡೆ ಎಲ್ಲ ಈ ಸೈಜ್ ಆಗಬೇಕು ಮರಿ. ಆವಾಗ ನಾವು ಕುರಿ ಸಾಕಾಣಿಕೆ ಮಾಡ್ತಿರ್ತೀವಿ, ನಮ್ಗೆ ಅಭಿವೃದ್ಧಿ ಹೆಚ್ಚು, ಮರಿ ಗ್ರೋತ್ ಆಗ್ತಾಯಿದೆ ಅಂತ ಅಲ್ಲಿಗೆ. ನನ್ನ ಮರಿಗಳೆಲ್ಲ ವೀಕ್ ಇದೆ ಆಲ್ಮೋಸ್ಟು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನಾನು ಡೆವಲಪ್ ಮಾಡ್ತಾಯಿದ್ದೀನಿ, ನಾನು ತಿಳ್ಕೊಂಡಿದ್ದೀನಿ. ಮರಿಗಳು ವೀಕ್ ಆಗಿರೋ ಮರಿಗಳೇ ತಂದಿದ್ದು ನಾನು, ಯಾವ ಚೆನ್ನಾಗಿರೋ ತಂದಿರಲಿಲ್ಲ, ವೀಕ್ ಆಗಿರೋ ಮರಿನೇ ತಂದಿದ್ದೀನಿ ಆಲ್ಮೋಸ್ಟು. ಆದಷ್ಟು ಕುರಿ ಸಾಕಾಣಿಕೆಯಲ್ಲಿ ಮೂರು ತಿಂಗಳು ಮೂರುವರೆ ತಿಂಗಳು ಮರಿಗಳು ಯಾರೂ ತರಬೇಡ್ರಿ, ಅದರಲ್ಲಾಗೋ ಹೆಚ್ಚು ಪ್ರಾಬ್ಲಮ್ ಯಾವುದ್ರಲ್ಲೂ ಆಗಲ್ಲ. ಈ ಥರ ದೇಹ ಬೆಳೆದಿರೋ ಮರಿ ವೀಕ್ ಇದ್ರೂ ಪರವಾಗಿಲ್ಲ, ತಂದು ರೆಡಿ ಮಾಡ್ಕೊಬೇಕು.